ತುಂಬಾ ಜನ ಈ ಹೀಟ್ ವಾತಾವರಣದಲ್ಲಿ ಕೆಲಸ ಮಾಡ್ತಿರ್ತಾರೆ, ಫ್ಯಾಕ್ಟ್ರಿಗಳಲ್ಲಾಗಿರ್ಬೋದು ಅಥವಾ ಹೊರಗಡೆ ತುಂಬಾ ಆ ಏನಂತ ಹೇಳಿದ್ರೆ ಬಿಸಿಲಲ್ಲಿ ಕೆಲಸ ಮಾಡ್ತಿರ್ತಾರೆ, ಜ್ವರ ಬರೋದುಂಟು. ಅದರ ಒಂದು ದ್ಯೋತಕವಾಗಿ ನಿಮೋನಿಯಾ ಆ ಒಂದು ಕಾಯಿಲೆ, ಆ ಮತ್ತೆ ಟಿ ಬಿ, ಅದರ ಜೊತೆಗೆ ಟೈಫಾಯ್ಡು, ವೈರಲ್ ಇನ್ಫೆಕ್ಷನ್ ಇಂಥವೆಲ್ಲ ಬರ್ತಾವಲ್ಲ. ಪಿತ್ತಂ ಸ್ನೇಹಂ ತೀಕ್ಷ್ಣೋಷ್ಣಂ ಅಂತ ಹೇಳ್ತಾರೆ ಅವರು. ಶರೀರದ ಒಂದು ತಾಪಮಾನವನ್ನ ಕ್ರಿಯಾಶೀಲವಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು ಹೈಪೋಥಾಲಮಸ್. ಅದು ನಮ್ಮ ದೇಹದ ಉಷ್ಣವನ್ನ ನಿಯಂತ್ರಣ ಮಾಡ್ತದೆ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು vaidya shree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ದೇಹದ ಉಷ್ಣ ಹೇಗೆ ಹೆಚ್ಚಾಗುತ್ತೆ, ಆ ಉಷ್ಣ ಹೆಚ್ಚಾಗೋದ್ರಿಂದ ಶರೀರದ ಮೇಲೆ ಆಗ್ತಕ್ಕಂಥ ದುಷ್ಪರಿಣಾಮಗಳೇನು, ಆ ಉಷ್ಣವನ್ನ ಸಮತೋಲನಗೊಳಿಸುವುದು ಹೇಗೆ, ದೇಹದ ಅಧಿಕ ಉಷ್ಣವನ್ನ ನ್ಯಾಚುರಲ್ ಆಗಿ ನಾವು ಸಮತೋಲನಗೊಳಿಸಲಿಕ್ಕೆ ಯಾವ ಮನೆಮದ್ದನ್ನ ಬಳಸಬೇಕು, ಯಾವೆಲ್ಲ ಪ್ರಾಣಾಯಾಮಗಳನ್ನ ಅಭ್ಯಾಸ ಮಾಡಬೇಕು ಅನ್ನೋದನ್ನ ಈ ವಿಚಾರಗಳ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ನಮ್ಮಲ್ಲಿ ಮುಖ್ಯವಾಗಿ ಈ ಉಷ್ಣ ಅಧಿಕ ಆಗ್ಲಿಕ್ಕೆ ನಮ್ಮ ಆಯುರ್ವೇದ ಸಿದ್ಧಾಂತದ ಪ್ರಕಾರ ಪಿತ್ತ ಪ್ರಕೋಪ ಆಗುವುದು ಅಂತ ಹೇಳ್ತಾರೆ. ಪಿತ್ತ ವೃದ್ಧಿಯಾಗುವುದು. ಪಿತ್ತದ ಒಂದು ಕ್ಯಾರೆಕ್ಟರ್ ಏನು? ಪಿತ್ತಂ ಸಸ್ನೇಹಂ ತೀಕ್ಷ್ಣೋಷ್ಣಂ ಲಘು ಸ್ನಿಗ್ಧಂ ಸರಂ ದ್ರವಂ ಅಂತ ಹೇಳ್ತಾರೆ. ಹಾಗೆ ಲಘು ವೃಕ್ಷಂ ಸರಂ ದ್ರವಂ. ಈ ಪಿಷ್ಣ ಪಿತ್ತದ ಒಂದು ಮುಖ್ಯ ಗುಣ ಅಂತ ಹೇಳಿದ್ರೆ ಇದು ತೀಕ್ಷ್ಣ ಮತ್ತು ಉಷ್ಣ. ಪಿತ್ತಂ ಸಸ್ನೇಹಂ ತೀಕ್ಷ್ಣೋಷ್ಣಂ ಅಂತ ಹೇಳ್ತಾರೆ ಅವರು. ಹಾಗೆ ಇದು ಒಣಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಲಘು ವೃಕ್ಷಂ ಸರಂ ದ್ರವಂ ಅಂತ ಹೇಳ್ತಾರೆ. ಹಾಗೆ ಇದು ಒಣಗಿಸುವ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಆಮೇಲೆ ಶರೀರದ ಒಂದು ತಾಪಮಾನವನ್ನ ಕ್ರಿಯಾಶೀಲವಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು. ತೀಕ್ಷ್ಣ ಮತ್ತು ಉಷ್ಣ ಸ್ವಭಾವವನ್ನ ಇದು ಹೊಂದಿದೆ. ಯಾವುದು? ಪಿತ್ತ. ಸರಂ ದ್ರವಂ ಅಂದ್ರೆ ದ್ರವ ರೂಪದಲ್ಲಿದೆ ಮತ್ತು ಸರ್ಕ್ಯುಲೇಷನ್ಗೆ ಸರಂ ಅಂತ ಹೇಳಿದ್ರೆ ಮೂವ್ಮೆಂಟ್ ಮಾಡ್ಲಿಕ್ಕೂ ಕೂಡ ಇದು ಅದ್ಭುತವಾಗಿರ್ತಕ್ಕಂಥ ಕಾರ್ಯವನ್ನ ಇದು ನಿರ್ವಹಿಸುತ್ತೆ ಅಂತ ಹೇಳ್ತಾರೆ. ಈ ಒಂದು ಮೆಕ್ಯಾನಿಸಮ್ ನಮ್ಮ ಆಯುರ್ವೇದ ಸಿದ್ಧಾಂತದಲ್ಲಿ ಈ ರೀತಿಯಾಗಿ ಉಷ್ಣದ ಒಂದು ಸ್ವಭಾವವನ್ನು ಹೇಳಲಾಗಿದೆ. ಮತ್ತು ಮಾಡರ್ನ್ ಮೆಡಿಕಲ್ ಸೈನ್ಸ್ ಪ್ರಕಾರ ನಾವು ದೇಹದ ಉಷ್ಣತೆ ಹೇಗೆ ಆ, ಆಗುತ್ತೆ, ಉತ್ಪತ್ತಿ ಆಗುತ್ತೆ ಅಂತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗೋದಾದ್ರೆ ಮಾಡರ್ನ್ ಮೆಡಿಕಲ್ ಸೈನ್ಸ್ ಅಲ್ಲೂ ಕೂಡ ಇದ್ರ ಬಗ್ಗೆ ವಿಶೇಷವಾಗಿ ಉಲ್ಲೇಖ ಮಾಡ್ತಾರೆ. ಈ ಒಂದು ಥರ್ಮೋ ರೆಗ್ಯುಲೇಷನ್ ಅಂತ ಒಂದು ಪ್ರಕ್ರಿಯೆ ಬರುತ್ತೆ ಶರೀರದಲ್ಲಿ. ಆ ಥರ್ಮೋ ರೆಗ್ಯುಲೇಷನ್ ಮೂಲಕವಾಗಿ ನಮ್ಮ ಶರೀರದಲ್ಲಿ ಹೀಟ್ ಜನರೇಟ್ ಆಗುತ್ತೆ.
ಈ ಥರ್ಮೋ ರೆಗ್ಯುಲೇಷನ್ ಯಾಕಾಗುತ್ತೆ ಅಂದ್ರೆ, ನಮ್ಮ ಶರೀರದಲ್ಲಿ ಜೀವಕೋಶಗಳ ಒಂದು ಕ್ರಿಯಾಶಕ್ತಿ ಅದು ನಡಿಬೇಕಾದ್ರೆ, ಉದಾಹರಣೆಗೆ ಫ್ಯಾಟ್ ಮೆಟಾಬಲಿಸಮ್ ನಡಿಬೇಕಾದ್ರೆ ಅದರಲ್ಲಿ ಜೀರ್ಣಶಕ್ತಿ ಆಗಿರ್ಬೋದು, ಸೆಲ್ಯುಲಾರ್ ಲೆವೆಲ್ ಅಲ್ಲಿ ಆಗ್ತಕ್ಕಂಥ ಮೆಟಾಬಲಿಸಮ್ ಆಗಿರ್ಬೋದು, ಈ ರೀತಿ ಸಂದರ್ಭದಲ್ಲಿ ಥರ್ಮೋ ರೆಗ್ಯುಲೇಷನ್ ಆಗ್ತಾ ಇರ್ತದೆ. ಅದನ್ನ ನಿಯಂತ್ರಿಸ್ತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ಅಂಗ ನಮ್ಮ ಶರೀರದಲ್ಲಿ ಅಂತ ಹೇಳಿದ್ರೆ, ಬ್ರೈನ್ ಅಲ್ಲಿ ಅಂತ ಹೇಳಿದ್ರೆ ಹೈಪೋಥಾಲಮಸ್. ಅದು ನಮ್ಮ ದೇಹದ ಉಷ್ಣವನ್ನ ಏನ್ ಮಾಡ್ತದೆ, ನಿಯಂತ್ರಣ ಮಾಡ್ತದೆ. ಹೆಚ್ಚಾಗ್ಲಿಕ್ಕೆ ಬಿಡುದಿಲ್ಲ, ಕಮ್ಮಿ ಆಗ್ಲಿಕ್ಕೂ ಬಿಡುದಿಲ್ಲ. ಕಮ್ಮಿ ಆದ್ರೂ ತೊಂದರೆ, ಹೆಚ್ಚಾದ್ರೂ ತೊಂದರೆ. ಅದು ಬ್ಯಾಲೆನ್ಸ್ ಇರಬೇಕು ಶರೀರದ ಉಷ್ಣತೆ ಅಂತ ಹೇಳಿ ಆ ಒಂದು ಹೈಪೋಥಾಲಮಸ್ ಮೆದುಳಿನ ಒಂದು ಭಾಗ ಆ ಉಷ್ಣವನ್ನ ಏನ್ ಮಾಡ್ತದೆ, ಮೇಂಟೈನ್ ಮಾಡ್ತದೆ. ಈ ಥರ್ಮೋ ರೆಗ್ಯುಲೇಷನ್ ಪ್ರಕ್ರಿಯೆಗಳು ನಮ್ಮ ಸೆಲ್ಯುಲರ್ ಲೆವೆಲ್ ಅಲ್ಲಿ ನಡೀತಾ ಇರ್ತವೆ. ಕೆಲವು ಸಂದರ್ಭದಲ್ಲಿ ಅದು ಹೆಚ್ಚಾಗುತ್ತೆ. ಉದಾಹರಣೆಗೆ ಹೆಣ್ಮಕ್ಳು ಮಾಸಿಕ ಋತುಚಕ್ರದ ಸಂದರ್ಭದಲ್ಲಿ ದೇಹದಲ್ಲಿ ಆ ಒಂದು ರೆಗ್ಯುಲೇಷನ್ ಜಾಸ್ತಿ ಆಗುತ್ತೆ, ಹೀಟ್ ಜಾಸ್ತಿ ಆಗಿರ್ತದೆ. ಮತ್ತೆ ನಮ್ಮ ಥೈರಾಯ್ಡ್ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗೋದ್ರಿಂದನೂ ಕೂಡ ಆ ಹೀಟು ಹೆಚ್ಚಾಗ್ತಾ ಹೋಗುತ್ತೆ. ಮೂರನೇದು, ಶರೀರದಲ್ಲಿ ಏನಾದರೂ ವೈರಸ್ಗಳಿದ್ದರೆ ಅದನ್ನ ಭೂತ ಪಿಶಾಚಿ ಅಂತ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಕರೀತಾರೆ. ಅದನ್ನೇ ಕೆಲವು ಜನ ಎನ್ಕ್ಯಾಶ್ ಮಾಡ್ಕೊಂಡಿದ್ದಾರೆ. ಭೂತ ಪಿಶಾಚಿ ಅಂದ್ರೆ ದೆವ್ವ ಬಿಡಿಸೋದು, ಪಿಶಾಚಿ ಹಿಡ್ಕೊಂಡಿದೆ ಅಂತೇಳಿ. ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಅದನ್ನ ಹೇಳಿರ್ತಕ್ಕಂಥ ಮೂಲ ಅಂಶ ಅಂದ್ರೆ, ಅದರ ಅರ್ಥ ಏನಂದ್ರೆ, ಭೂತ ಪಿಶಾಚಿ ಅದರ ಅರ್ಥ ಏನಂದ್ರೆ ಕಣ್ಣಿಗೆ ಕಾಣದೇ ಇರತಕ್ಕಂಥ ವೈರಸ್ಗಳಿಗೆ ಭೂತ ಪಿಶಾಚಿ ಅಂತ ಕರೀತಾರೆ. ಆವಾಗ ಮೊದಲು ಈಗಿನ ತರ ಮೈಕ್ರೋಸ್ಕೋಪ್ ಇರಲಿಲ್ಲ, ಬಯೋಸ್ಕೋಪ್ ಇರಲಿಲ್ಲ. ಹಾಗೆ ಹಾಗಾಗಿ ಅವುಗಳನ್ನ ಅವು ಇದಾವೆ ಅನ್ನೋದನ್ನ ಅವರು ಆ ಮೈಕ್ರೋಸ್ಕೋಪ್ ಬಯೋಸ್ಕೋಪ್ ಇಲ್ಲದೆ ಕಂಡು ಹಿಡಿದಿದ್ರು. ಕಣ್ಣಿಗೆ ಕಾಣದೇ ಇರತಕ್ಕಂಥ ವೈರಸ್ಗಳಿಗೆ, ಬ್ಯಾಕ್ಟೀರಿಯಾಗಳಿಗೆ ಅವರು ಭೂತ ಪಿಶಾಚ ಅಂತ ಕರೆದಿದ್ದಾರೆ. ಹಾಗಾಗಿ ಭೂತ ಪಿಶಾಚ ಅಂತ ಹೇಳಿದ್ರೆ ನಾವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋದು ಬೇಡ. ಒಳಗಡೆ ಈಗ ಕೊರೋನಾ ವೈರಸ್ ಬಂತಲ್ಲ, ಅದು ಭೂತ ಪಿಶಾಚಿಯಲ್ಲೆಲ್ಲ ಬರ್ತದೆ. ಅಂದ್ರೆ ಪಿಶಾಚ ಅಂದ್ರೆ ಕಣ್ಣಿಗೆ ಕಾಣದೇ ಇರತಕ್ಕಂಥದ್ದು ಪಿಶಾಚಿ ಅಂತ ನಾವು ಕನ್ನಡದಲ್ಲಿ ಕರಿತೇವೆ. ಹಾಗೆ ಆ ಒಂದು ಭೂತ ಪಿಶಾಚಿಗಳ ಆಕ್ರಮಣದಿಂದ, ಅಂದ್ರೆ ಕಣ್ಣಿಗೆ ಕಾಣದೇ ಇರತಕ್ಕಂಥ ವೈರಸ್ಗಳ ಆಕ್ರಮಣದಿಂದ, ಬ್ಯಾಕ್ಟೀರಿಯಾಗಳ ಇನ್ಫೆಕ್ಷನ್ಗಳಿಂದ ದೇಹ ಉಷ್ಣ ಆಗುತ್ತೆ. ಈಗ ಉದಾಹರಣೆಗೆ ಆ ಇನ್ಫೆಕ್ಷನ್ ಹೆಚ್ಚಾದಾಗ ಕಿಡ್ನಿಯಲ್ಲಿ ಏನಾಗುತ್ತೆ, creatinine, blood urea, uric acid ಜಾಸ್ತಿ ಆಗುತ್ತೆ. ಅದರಿಂದನೂ ಕೂಡ ದೇಹದ ಉಷ್ಣ ಜಾಸ್ತಿಯಾಗಿ ನಮಗೆ ಜ್ವರ ಬರೋದುಂಟು. ಕಿಡ್ನಿ ಸಮಸ್ಯೆ ಸಿಂಪ್ಟಮ್ಸ್ ಪದೇ ಪದೇ ಜ್ವರ ಬಂದ್ರೆ. ಮತ್ತೆ ಶರೀರದಲ್ಲಿ ಆ ನಮ್ಮ ಆಟೋ ಇಮ್ಯೂನ್ ಡಿಸೀಸ್ಗಳು ಅಂದ್ರೆ ನಮ್ಮ ರೋಗ ಪ್ರತಿರೋಧಕ ಶಕ್ತಿ ಮೇಲೆ ತೊಂದರೆ ಉಂಟಾದ್ರೆ, ಆ ಇಮ್ಯುನಿಟಿನೇ ಹಾಳಾಗಿ ಹೋಗ್ತಾ ಇದ್ರೆ, ಇಮ್ಯುನಿಟಿ ವ್ಯವಸ್ಥೆನೇ ಇಂಬ್ಯಾಲೆನ್ಸ್ ಆಗ್ತಾ ಇದ್ರೆ ಅಲ್ಲೂ ಕೂಡ ಪದೇ ಪದೇ ಜ್ವರ ಬರೋದುಂಟು. ಅದರ ಒಂದು ದ್ಯೋತಕವಾಗಿ ನಿಮೋನಿಯಾ ಆ ಒಂದು ಕಾಯಿಲೆ, ಆ ಮತ್ತೆ ಟಿ ಬಿ, ಅದರ ಜೊತೆಗೆ ಟೈಫಾಯ್ಡು, ವೈರಲ್ ಇನ್ಫೆಕ್ಷನ್ ಇಂಥವೆಲ್ಲ ಬರ್ತಾವಲ್ಲ. ಈ ಬಾಡಿಯಲ್ಲಿ ಆ ಎಲಿಮೆಂಟ್ಸ್ಗಳು ತೊಂದರೆ ಕೊಡ್ತಾ ಇರ್ಬೇಕಾದ್ರೆ ದೇಹ ಉಷ್ಣ ಆಗೋದು. ಜ್ವರ ಅಂದ್ರೆ ಕಾಯಿಲೆ ಅಲ್ಲ, ಶರೀರದ ಒಳಗಡೆ ಇರ್ತಕ್ಕಂಥ ಆ ಪ್ಯಾಥೋಜೆನಿಸಿಸ್ ಅನ್ನೋದ್ರೆ ರೋಗ ಉತ್ಪತ್ತಿಯ ಕಾರಣಗಳನ್ನ ನಾಶ ಮಾಡ್ಲಿಕ್ಕೆ ದೇಹ ಉಷ್ಣ ಆಗುತ್ತೆ. ಅವಾಗ ಔಷಧಿ ತೆಗೆದುಕೊಂಡು ಅದನ್ನ ನಾವು ತಣ್ಣಗೆ ಮಾಡ್ಕೊಂಡಾಗ ಆ ಒಂದು ರೋಗಾಣುಗಳು, ಸೂಕ್ಷ್ಮಾಣುಗಳು, ಆ ವೈರಸ್ಗಳು ಅಲ್ಲೇ ಉಳಿತವೆ. ಅದಕ್ಕೆ ಆ ಒಂದು ಸಂದರ್ಭದಲ್ಲಿ ದೇಹ ಶುದ್ಧೀಕರಣ ಮಾಡ್ಲಿಕ್ಕೆ, ಜ್ವರ ನಿವಾರಣೆ ಮಾಡ್ಲಿಕ್ಕೆ ನಾವು ಬೇವಿನ ಕಷಾಯವನ್ನ ಹೇಳ್ತೇವೆ. ಆ ಬೇವಿನ ಕಷಾಯವನ್ನು ಕುಡಿದ್ರಿಂದ ಜ್ವರದ ಆ ಒಂದು ತಾಪತ್ರಯವನ್ನು ಕಡಿಮೆ ಆಗುತ್ತೆ, ಶರೀರದಲ್ಲಿರ್ತಕ್ಕಂಥ ವೈರಸ್ಗಳು ಕೂಡ ಶುದ್ಧೀಕರಣ ಆಗ್ತದೆ. ಅದು ಬೇರೆ ಒಂದು ವಿಚಾರ ಆಯ್ತು. ಆ ಜ್ವರ ನಿವಾರಣೆಗೆ ಏನ್ ಮಾಡ್ಕೋಬೇಕಂತೇಳಿ ಒಂದಿಷ್ಟು ಎಪಿಸೋಡ್ಗಳನ್ನೇ ಮಾಡಿದೆ ನಾವು, ತಾವು ಆ ಎಪಿಸೋಡ್ಗಳನ್ನು ನೋಡಬಹುದು. ಹೀಗೆ ಈ ಒಂದು ದೇಹದ ಉಷ್ಣತೆ ಹೆಚ್ಚಾಗ್ಲಿಕ್ಕೆ ಹಲವಾರು ರೀಸನ್ಸ್ಗಳು. ತುಂಬಾ ಜನ ಈ ಹೀಟ್ ವಾತಾವರಣದಲ್ಲಿ ಕೆಲಸ ಮಾಡ್ತಿರ್ತಾರೆ, ಈ ಫ್ಯಾಕ್ಟ್ರಿಗಳಲ್ಲಾಗಿರ್ಬೋದು ಅಥವಾ ಹೊರಗಡೆ ತುಂಬಾ ಆ ಏನಂತ ಹೇಳಿದ್ರೆ ಬಿಸಿಲಲ್ಲಿ ಕೆಲಸ ಮಾಡ್ತಿರ್ತಾರೆ, ಬಿರು ಬೇಗೆಯಲ್ಲಿ ಕೆಲಸ ಮಾಡ್ತಿರ್ತಾರೆ. ಅಂತ ಸಂದರ್ಭದಲ್ಲೂ ಕೂಡ ದೇಹದ ಉಷ್ಣತೆ ಹೆಚ್ಚಾಗುತ್ತೆ. ಅದರ ಜೊತೆಗೆ ಆಹಾರದಲ್ಲಿ ಉಷ್ಣ ವೀರ್ಯ ಗುಣ ಸ್ವಭಾವವನ್ನು ಹೊಂದಿರತಕ್ಕಂಥ ಆಹಾರಗಳನ್ನ ಹೆಚ್ಚು ಸೇವನೆ ಮಾಡ್ತಿರ್ತಾರೆ, ವೃಕ್ಷ ಆಹಾರಗಳನ್ನ ಹೆಚ್ಚು ಸೇವನೆ ಮಾಡ್ತಿರ್ತಾರೆ, ಫಾಸ್ಟ್ ಫುಡ್, ಜಂಕ್ ಫುಡ್ಗಳನ್ನ ಹೆಚ್ಚು ಸೇವನೆ ಮಾಡ್ತಿರ್ತಾರೆ. ಎಲ್ಲವನ್ನು ಸಮತೋಲನವಾಗಿ ಸೇವನೆ ಮಾಡ್ಬೇಕು. ಫಾಸ್ಟ್ ಫುಡ್, ಜಂಕ್ ಫುಡ್ ಅಂತ ಬಿಡ್ಲೇಬೇಕು. ಉಷ್ಣವೀರ್ಯ ಆಹಾರಗಳಂತ ಇರ್ತಾವಲ್ಲ, ಈ ಕಾಳು ಮೆಣಸಾಗಿರ್ಬೋದು, ಈ ಜೀರಿಗೆ ಆಗಿರ್ಬೋದು, ಈ ಶುಂಠಿ ಆಗಿರ್ಬೋದು, ಇವೆಲ್ಲ ಉಷ್ಣವೀರ್ಯ ಸ್ವಭಾವ ಹೊಂದಿರುತ್ತೆ. ಅಧಿಕವಾಗಿ ಸೇವನೆ ಮಾಡಿದಾಗ ದೇಹದಲ್ಲಿ ಉಷ್ಣ ಆಗುತ್ತೆ. ಹಾಗೆ ಈ ಚಟಗಳು, ಬಿಡಿ, ಸಿಗರೇಟ್, ಗುಟ್ಕಾ, ತಂಬಾಕು, ಸರಾಯಿ, ಇದರಿಂದನೂ ಕೂಡ ದೇಹದ ಉಷ್ಣ ಹೆಚ್ಚಾಗುತ್ತೆ. ಮತ್ತೆ ಅದರ ಜೊತೆಗೆ ಟೈಟ್ ಉಡುಪುಗಳು, ಬಿಗಿಯಾದ ಉಡುಪುಗಳನ್ನ ಹಾಕೋತಾರೆ. ಈಗಿನ ಆ ಯುವತಿಯರು ಮತ್ತು ಯುವಕರಲ್ಲಿ ಇದೊಂದು ಕೆಟ್ಟ ಮನೋಪ್ರಭಾವ ಹೆಚ್ಚಾಗ್ತಾ ಇದೆ, ಬಿಗಿಯಾದ ಉಡುಪುಗಳನ್ನ ಹಾಕೊಳ್ಳೋದು. ಅದರಿಂದ ನರಮಂಡಲವೂ ಕೂಡ ಹಾನಿಯಾಗುತ್ತೆ, ಮಾಂಸಖಂಡಗಳ ಶಕ್ತಿನೂ ಕೂಡ ಕಮ್ಮಿ ಆಗುತ್ತೆ, ಆಯಸ್ಸು ಕಮ್ಮಿ ಆಗುತ್ತೆ, ಶರೀರದಲ್ಲಿ ಉಷ್ಣ ವಿಕಾರಗಳು ಹೆಚ್ಚಾಗ್ತವೆ. ಉಷ್ಣತೆ ಹೆಚ್ಚಾಗಿ ಅದರಿಂದ ಸುಮಾರು ಅರವತ್ತಕ್ಕೂ ಹೆಚ್ಚು ಪಿತ್ತಜ ರೋಗಗಳು ಬರ್ತವೆ. ಅದಕ್ಕೆ ಎಲ್ಲ ತಪ್ಪುಗಳನ್ನು ನಾವು ಬಿಡಬೇಕು. ಮತ್ತೆ ರಾತ್ರಿ ತಡವಾಗಿ ಮಲಗೋದು, ರಾತ್ರಿ ತಡವಾಗಿ ಮಲಗೋದು ಮೇನ್ ಕಾರಣ ಆ ಒಂದು ಉಷ್ಣ ವಿಕಾರ ಹೆಚ್ಚಾಗ್ಲಿಕ್ಕೆ. ಬೆಳಿಗ್ಗೆ ತಡವಾಗಿ ಏಳೋದು, ಇದಕ್ಕೂ ಕೂಡ ಉಷ್ಣ ವಿಕಾರವೇ ಮೂಲ ಕಾರಣ ಆಗ್ತದೆ. ಉಷ್ಣ ವಿಕಾರದಿಂದ ತಡವಾಗಿ ತಡವಾಗಿ ಮಲಗೋದು, ತಡವಾಗಿ ಏಳೋದ್ರಿಂದ ಪಿತ್ತ ವಿಕಾರ ಆಗುತ್ತೆ. ಆ ಪಿತ್ತ ವಿಕಾರದಿಂದ ಉಷ್ಣ ವೃದ್ಧಿ ಆಗುತ್ತೆ. ಇನ್ನ ಇದಾದ ಮೇಲೆ ಆ ನಮ್ಮಲ್ಲಿ ಬಹಳ ಮುಖ್ಯವಾಗಿ ಸರಿಯಾದ ಪ್ರಮಾಣದಲ್ಲಿ ನೀರು ಕುಡಿದೇ ಇರ್ತಕ್ಕಂಥವ್ರು ಇದ್ದಾರೆ. ಈ ಕಾಲೇಜ್ ಯುವಕ ಯುವತಿಯರು ಆ ಆ ಒಂದು ಕ್ಲಾಸ್ ಮಧ್ಯದಲ್ಲಿ ಎದ್ದು ಹೋಗ್ಬೇಕಂದ್ರೆ ಮುಜುಗರ ಆಗುತ್ತೆ ಅಂತ ಹೇಳಿ ಸರಿಯಾಗಿ ನೀರು ಕುಡಿಯಲ್ಲ ಅವರು. ಅದಕ್ಕೆ ಆ ಕಾರಣದಿಂದನೂ ಕೂಡ ಈ ಒಂದು ಶರೀರದ ಉಷ್ಣತೆ ಹೆಚ್ಚಾಗುತ್ತೆ, ಪ್ರಾಪರ್ ಹೈಡ್ರೇಷನ್ ಇಲ್ಲದೆ ಇದ್ರು ಕೂಡ. ಆಮೇಲೆ ಹಾಲು, ಮೊಸರು, ಬೆಣ್ಣೆ, ಮಜ್ಜಿಗೆ, ತುಪ್ಪ ಇಂಥ ಪಂಚಾಮೃತಗಳನ್ನ ಸೇವನೆ ಮಾಡದೇ ಇರೋದು, ಸೊಪ್ಪು, ತರಕಾರಿ, ಹಣ್ಣುಗಳನ್ನ ಸರಿಯಾಗಿ ಸೇವನೆ ಮಾಡದೇ ಇರೋದು, ಹೀಗೆ ಈ ಉಷ್ಣ ವಿಕಾರಕ್ಕೆ ಇವೆಲ್ಲ ಕಾರಣ. ಅದಕ್ಕಾಗಿ ಫಾಸ್ಟ್ ಫುಡ್, ಜಂಕ್ ಫುಡ್ ಬಿಟ್ಟು ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಸಮರ್ಪಕವಾಗಿ ಸೇವನೆ ಮಾಡಬೇಕು. ನಮ್ಮ ಆಸುಪಾಸಿನಲ್ಲಿ ಪ್ಯಾಕೆಟ್ ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ ನಾನು ಹೇಳ್ತಾ ಇಲ್ಲ, ನಮ್ಮ ಆಸುಪಾಸಿನಲ್ಲೇ ಹೈನುಗಾರಿಕೆ ಉತ್ಪನ್ನಗಳು ಸಿಗ್ತಾ ಇದ್ರೆ ಅವುಗಳನ್ನ ಸೇವನೆ ಮಾಡಿ. ಪ್ಯಾಕೆಟ್ ಹಾಲು, ಮೊಸರು, ಬೆಣ್ಣೆ, ತುಪ್ಪ ತಿನ್ನೋದ್ರಿಂದ ಅದರಿಂದನೂ ಕೂಡ ಉಷ್ಣ ವಿಕಾರ ಆಗುತ್ತೆ. ಯಾಕಂದ್ರೆ ಆ ಪ್ಯಾಕೆಟ್ ಅಲ್ಲಿ ಅಸಿಡಿಕ್ ಅಂಶ ಇರುತ್ತೆ. ಪ್ಲಾಸ್ಟಿಕ್ಕಿನಿಂದ ಬಂದಿರತಕ್ಕಂಥ ಯಾವುದೇ ಪದಾರ್ಥಗಳನ್ನು ತಿನ್ನೋದ್ರಿಂದ ನಮ್ಮಲ್ಲಿ ಉಷ್ಣ ವಿಕಾರಗಳು ಹೆಚ್ಚಾಗ್ತವೆ. ಪ್ಲಾಸ್ಟಿಕ್ ಬಾಟ್ಲಲ್ಲಿ ಇರ್ತಕ್ಕಂಥ ನೀರು ಕುಡಿಯೋದು, ಪ್ಲಾಸ್ಟಿಕ್ ಒಂದು ಡಬ್ಬದಲ್ಲಿ ಇರ್ತಕ್ಕಂಥ ಆಹಾರ ಸೇವನೆ ಮಾಡೋದು. ಈ ಕೆಲವು ಜನ ಟಿಫನ್ ಕ್ಯಾರಿಯರ್ ತೆಗೆದುಕೊಂಡು ಹೋಗ್ತಾರೆ ಪ್ಲಾಸ್ಟಿಕ್ ಡಬ್ಬದಲ್ಲಿ. ಹೀಗೆ ಇವೆಲ್ಲ ಕಾರಣಗಳಿಂದ ಉಷ್ಣ ವಿಕಾರಗಳಾಗ್ತವೆ. ಅದಕ್ಕೆ ಅದಕ್ಕೆಲ್ಲ ಏನಿದೆ ಅಂತ ಹೇಳಿದ್ರೆ ಆಪ್ಷನ್ ಇದೆ. ಪ್ಲಾಸ್ಟಿಕ್ ಪಾತ್ರೆಗಳು, ಪ್ಲಾಸ್ಟಿಕ್ ಡಬ್ಬಗಳನ್ನ ಬಿಟ್ಟು ಸ್ಟೀಲು, ಹಿತ್ತಾಳೆ, ತಾಮ್ರ ಇವೆಲ್ಲ ಬಳಸ್ಬೋದು. ಪ್ಲಾಸ್ಟಿಕ್ ಅನ್ನ ಮ್ಯಾಕ್ಸಿಮಮ್ ಅವಾಯ್ಡ್ ಮಾಡೋದ್ರಿಂದ ನಮ್ಮಲ್ಲಿ ಈ ಒಂದು ಉಷ್ಣ ವಿಕಾರಗಳು ಕಮ್ಮಿ ಆಗ್ತವೆ. ಹೀಗೆ ಈ ಕಾರಣದಿಂದ ಬಂದಿರತಕ್ಕಂಥ ಉಷ್ಣ ವಿಕಾರಗಳನ್ನ ನಾವು ಸರಿ ಮಾಡ್ಕೊಳ್ಳೋದು ಹೇಗೆ? ಕೆಲವು ನಿಗದಿತ ಕಾರಣಗಳಿದ್ದಾಗ ಆ ಕಾರಣಗಳನ್ನು ಸರಿ ಮಾಡ್ಕೋಬೇಕು. ಏನಾದ್ರು ವೈರಸ್ಗಳಿದ್ರೆ, ಹಾರ್ಮೋನ್ ಇಂಬ್ಯಾಲೆನ್ಸ್ ಇದ್ರೆ, ನಿದ್ರಾಹೀನತೆ ಸಮಸ್ಯೆ ಇದ್ರೆ, ಅಜೀರ್ಣ ಮಲಬದ್ಧತೆ ಸಮಸ್ಯೆ ಇದ್ರೆ, ಮಾನಸಿಕ ಒತ್ತಡಗಳಿಂದನೂ ಕೂಡ ಈ ಉಷ್ಣ ವಿಕಾರ ಆಗುತ್ತೆ. ಅದೊಂದು ಮರ್ತಿದ್ದೆ ನಾನು. ಮಾನಸಿಕ ವಿಕಾರದಿಂದನೂ ಕೂಡ ಉಷ್ಣ ಒಂದು ಹೆಚ್ಚಿಗೆ ಆಗುತ್ತೆ. ಮತ್ತು ಪೋಷಕಾಂಶಗಳ ಕೊರತೆಯಿಂದ, ಕೆಲವು ಸಂದರ್ಭದಲ್ಲಿ ವಿಟಮಿನ್ ಬಿ ಟ್ವೆಲ್ ಕೊರತೆಯಿಂದ ಆಗಿರ್ಬೋದು, ಹಾಗೂ ಮಿನರಲ್ಸ್ಗಳ ಕೊರತೆಯಿಂದ ಆಗಿರ್ಬೋದು, ದೇಹದಲ್ಲಿ ಉಷ್ಣ ವಿಕಾರ ಹೆಚ್ಚಾಗುತ್ತೆ. ಇದು ಯಾವ ಕಾರಣದಿಂದ ಬಂದಿದೆ ಅಂತ ಹೇಳಿ ವೈದ್ಯರ ಸಲಹೆ ಪಡ್ಕೊಂಡು ಅದನ್ನ ಏನ್ ಮಾಡ್ಬೇಕು, ಆ ಕಾರಣಕ್ಕೆ ಮೊದಲು ಆ ಪರಿಹಾರವನ್ನು ಕಂಡುಕೊಳ್ಬೇಕು. ಅದರ ಜೊತೆ ಜೊತೆಗೆ ಆ ತಕ್ಷಣಕ್ಕೆ ಆ ಉಷ್ಣ ವಿಕಾರವನ್ನ ನಾವು ಸರಿ ಮಾಡ್ಕೊಳ್ಳಿಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಇದು ಸಹಜ ಕಾರಣದಿಂದ ಏನಾದ್ರೂ ಉಷ್ಣ ವಿಕಾರ ಬಂದಿತ್ತು ಅಂತ ಹೇಳಿದ್ರೆ ಅಂಥದ್ದೇನು ದೊಡ್ಡ ಕಾಯಿಲೆ ಇಲ್ಲ ಅಂದ್ರೆ ಈ ಮನೆ ಮದ್ದಿನಿಂದನೇ ವಾಸಿ ಆಗುತ್ತೆ. ಇದನ್ನ ಮಾಡ್ಕೊಂಡಾಗ ಮಾತ್ರ ತಂಪಾಗುತ್ತೆ, ಮತ್ತೆ ಹೆಚ್ಚಿಗೆ ಆಗುತ್ತೆ ಅಂದಾಗ ಅಂತ ಸಂದರ್ಭದಲ್ಲಿ ವೈದ್ಯರ ಸಲಹೆಯನ್ನು ಪಡ್ಕೊಳ್ಳೋದು ಅತ್ಯಗತ್ಯ. ಯಾಕಂದ್ರೆ ವಿಭಿನ್ನ ಕಾರಣಗಳು, ಇವನ್ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರ್ಬೋದು, ಹಾರ್ಟ್ ಪ್ರಾಬ್ಲಮ್ ಆಗಿರ್ಬೋದು, ಕಿಡ್ನಿ ಪ್ರಾಬ್ಲಮ್ ಆಗಿರ್ಬೋದು, ಲಿವರ್ ಪ್ರಾಬ್ಲಮ್ ಆಗಿರ್ಬೋದು, ಮಾನಸಿಕ ಒತ್ತಡಗಳ ಕಾರಣದಿಂದ ಆಗಿರ್ಬೋದು, ನರದ ಆ ಅಜೀರ್ಣ ಮಲಬದ್ಧತೆ ಕಾರಣದಿಂದ ಆಗಿರ್ಬೋದು, ನಿದ್ರಾಹೀನತೆ ಕಾರಣದಿಂದ ಆಗಿರ್ಬೋದು, ಅದು ಯಾವುದೇ ಕಾರಣದಿಂದ ಬಂದಿದೆಯಲ್ಲ ಅದನ್ನು ಮೊದಲು ಸರಿ ಮಾಡ್ಕೊಳ್ಬೇಕಲ್ವಾ. ಅದಕ್ಕೆ ಇದು ಯಾವ್ದಂತ ಕಂಡುಹಿಡಿಯಲಿಕ್ಕೆ ವೈದ್ಯರ ಸಲಹೆ ತೆಗೆದುಕೊಳ್ಬೇಕು. ಈಗ ತಕ್ಷಣಕ್ಕೆ ಅದನ್ನ ಸರಿ ಮಾಡ್ಕೊಳ್ಳಿಕ್ಕಾಗಿ ಏನಂದ್ರೆ ನಿರಂಜನ ಫಲ ಅಂತ ಸಿಗುತ್ತೆ. ನಿರಂಜನ ಫಲ, ಆ ನಿರಂಜನ ಫಲವನ್ನ ಒಂದು ಹತ್ತರಿಂದ ಹನ್ನೆರಡು ಬೀಜನ ರಾತ್ರಿ ನೀರಿನಲ್ಲಿ ನೆನೆಸ್ಬೇಕು. ಬೆಳಗ್ಗೆ ಎದ್ದು ಅದು ಜಾಮೂನ್ ತರ ಆಗಿರುತ್ತೆ. ಅದನ್ನ ಕಿವುಚಿ ಆ ಎಲ್ಲ ಪೂರ್ತಿ ಅದ್ರ ಮೇಲಿರ್ತಕ್ಕಂಥ ಪಲ್ಪನ್ನ ಆ ನೀರ್ ಅದೇ ನೀರಿನಲ್ಲಿ ಒಂದು ಗ್ಲಾಸ್ ನೀರಲ್ಲಿ ಕಿವುಚಿ ಅದರೊಳಗಿರ್ತಕ್ಕಂಥ ಬೀಜ ಸಪರೇಟ್ ಮಾಡಿ ಅದನ್ನ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಕುಡಿಬೇಕು. ಈ ರೀತಿ ಕುಡಿಯೋದ್ರಿಂದ ಕನಿಷ್ಠ ಇಪ್ಪತ್ತೊಂದು ದಿವಸದಲ್ಲಿ ದೇಹದ ಉಷ್ಣತೆ, ಉಷ್ಣ ವಿಕಾರಗಳೆಲ್ಲವೂ ಸಹಜ ಸ್ಥಿತಿಗೆ ಬರ್ತವೆ, ಬ್ಯಾಲೆನ್ಸ್ ಆಗ್ತವೆ. The best ಮನೆಮದ್ದು ಅಂತ ನಾವಿದನ್ನ ಕರಿಬಹುದು. ಇನ್ನು ಎರಡನೇ ಮನೆಮದ್ದು ಅಂತ ಹೇಳಿದ್ರೆ ಬೂದು ಕುಂಬಳಕಾಯಿ ಜ್ಯೂಸು. ಬೆಳಗ್ಗೆ ಎದ್ದು ಪ್ರತಿನಿತ್ಯ ಒಂದು ಗ್ಲಾಸ್ ಬೂದು ಕುಂಬಳಕಾಯಿ ಜ್ಯೂಸ್ ಕುಡಿಯೋದ್ರಿಂದನೂ ಕೂಡ ದೇಹದಲ್ಲಿ ಉಷ್ಣ ವಿಕಾರಗಳು ಕಮ್ಮಿ ಆಗ್ತವೆ, ದೇಹದ ಉಷ್ಣತೆ ಕಮ್ಮಿ ಆಗುತ್ತೆ. ಇನ್ನು ಮೂರನೇದು ಅಂತ ಹೇಳಿದ್ರೆ ದೇಹದ ಉಷ್ಣತೆಯನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಅತಿ ಅದ್ಭುತವಾಗಿರ್ತಕ್ಕಂಥಂದ್ರೆ ತಕ್ರ ಅಂದ್ರೆ ಮಜ್ಜಿಗೆ. ಬೆಳಗ್ಗೆ ಎದ್ದು ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಆ ಮೊಸರು ಆ ಮೊಸರು ಕಡಿದು ಅಂತ ಹೇಳಿದ್ರೆ ಮೊಸರನ್ನ ಮರ್ದನ ಮಾಡಿ ಬೆಣ್ಣೆ ತೆಗೆದಿರ್ತಕ್ಕಂಥ ಮಜ್ಜಿಗೆ, ನಾನು ಹೇಳ್ತಾ ಇರೋದು ಮೊಸರನ್ನ ಮರ್ದನ ಮಾಡಿ ಬೆಣ್ಣೆ ತೆಗೆದಿರ್ತಕ್ಕಂಥ ಮಜ್ಜಿಗೆ, ಆ ಮಜ್ಜಿಗೆಯನ್ನ ಪ್ರತಿದಿನ ಬೆಳಗ್ಗೆ ನಾವು ಒಂದು ಗ್ಲಾಸ್ ಕುಡಿಯೋದ್ರಿಂದನೂ ಕೂಡ ಉಷ್ಣತೆ ಕಮ್ಮಿ ಆಗುತ್ತೆ. ಇನ್ನು ಮತ್ತೊಂದು ನಾಲ್ಕನೇ ಮನೆ ಮದ್ದು ಅಂತ ಹೇಳಿದ್ರೆ ಎಳೆನೀರು. ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ ಎಳೆನೀರನ್ನ, ಅಂದ್ರೆ ಒಂದು ಎಳೆನೀರನ್ನ ನಾವು ಸೇವನೆ ಮಾಡೋದ್ರಿಂದ ನಮ್ಮ ದೇಹದ ಉಷ್ಣತೆ ಕಮ್ಮಿ ಆಗುತ್ತೆ. ಈ ನಾಲ್ಕರಲ್ಲಿ ಯಾವ್ದಾದ್ರು ಒಂದನ್ನು ಬಳಸ್ಬೋದು ಅಥವಾ ಪ್ರತಿದಿನ ಒಂದೊಂದು ಮನೆ ಮದ್ದನ್ನ ತಾವು ಬಳಸ್ಬೋದು. ಇದರಿಂದಾಗಿ ದೇಹದಲ್ಲಿರ್ತಕ್ಕಂಥ ಅಧಿಕ ಉಷ್ಣತೆ ಸಹಜ ಸ್ಥಿತಿಗೆ ಬರ್ತದೆ. ಆ ಒಂದು ಶರೀರದಲ್ಲಿ ಹೈಪೋಥಾಲಮಸ್ ಅಂತಕ್ಕಂಥ ಒಂದು ಕೇಂದ್ರ, ಮೆದುಳಿನ ಕೇಂದ್ರ, ಅದು ಕೂಡ ಕ್ರಿಯಾಶೀಲವಾಗುತ್ತೆ, ಸಕ್ರಿಯವಾಗುತ್ತೆ. ಅದರ ಇಂಬ್ಯಾಲೆನ್ಸ್ ಆಗ್ಬೋದು, ಶರೀರದಲ್ಲಿ ಬಯಾಲಜಿಕಲ್ ಪ್ರೊಸೆಸ್ ಅಲ್ಲಿ ವ್ಯತ್ಯಾಸ ಆದ್ರೂ ಆಗ್ಬೋದು. ಅದಕ್ಕೆ ಅಂತವನ್ನ ಸರಿ ಮಾಡ್ಕೊಳ್ಬೇಕು. ಈಗ ನೋಡಿ, ಜಾಸ್ತಿ ದಪ್ಪ ಇರೋರಿಗೆ ಅಧಿಕ ಸ್ವೆಟ್ ಬರುತ್ತೆ, ಅಧಿಕ ಉಷ್ಣ ಆಗುತ್ತೆ. ಯಾಕೆ ಗೊತ್ತೇನು? ಅದನ್ನ ಫ್ಯಾಟ್ ಮೆಟಾಬಲಿಸಮ್ ಸರಿ ಮಾಡ್ಬೇಕಲ್ಲ, ಆ ಹೆಚ್ಚು ಕೊಬ್ಬಿನ ಅಂಶಗಳನ್ನ ಕರಗಿಸ್ಬೇಕಲ್ಲ, ಅದಕ್ಕೋಸ್ಕರ ಶರೀರ ಏನಾಗುತ್ತೆ ಅಂದ್ರೆ ಹೆಚ್ಚು ಬಿಸಿ ಆಗುತ್ತೆ. ಜಾಸ್ತಿ ದಪ್ಪ ಇರೋ ನೋಡ್ರಿ, ಜಾಸ್ತಿ ಬೆವರು ಬರೋದು ಇದೇ ಕಾರಣದಿಂದಾಗಿ. ಅದಕ್ಕೆ ಇವೆಲ್ಲ ಸರಿ ಮಾಡ್ಕೊಳ್ಳಿ. ಈ ಒಂದು ಉಷ್ಣ ವಿಕಾರ ಅಂತೇಳಿ ಇದನ್ನ ನೀವು ನೆಗ್ಲೆಕ್ಟ್ ಮಾಡಂಗೂ ಇಲ್ಲ. ಇದನ್ನ ನೆಗ್ಲೆಕ್ಟ್ ಮಾಡಿದ್ರೆ ನಮ್ಮಲ್ಲಿ ಸುಮಾರು ಆರೋಗ್ಯದ ಸಮಸ್ಯೆಗಳಾಗ್ಬೋದು, ಕಿಡ್ನಿ ಫೇಲ್ ಆಗ್ಬೋದು, ಹಾರ್ಟ್ ಅಟ್ಯಾಕ್ ಆಗ್ಬೋದು, ಚರ್ಮ ರೋಗಗಳು ಬರ್ಬೋದು, ಬ್ರೈನ್ ಅಲ್ಲಿ ಹೆಮರೇಜ್ ಆಗ್ಬೋದು, ಕಿಡ್ನಿ ಸ್ಟೋನ್ ಆಗ್ಬೋದು, ಪಿತ್ತಕೋಶದ ಕಲ್ಲಾಗ್ಬೋದು, P C O D, P C O S fibroids ಆಗ್ಬೋದು, ವೆರಿಕೋಸ್ ವೇನ್ ಆಗ್ಬೋದು, ಶರೀರದಲ್ಲಿ ಗಡ್ಡೆಗಳಾಗ್ಬೋದು, ಲೈಪೋಮಾ ಅಂತಕ್ಕಂಥ ಗಡ್ಡೆಗಳು, ಅದರ ಜೊತೆಗೆ ಟ್ಯೂಮರ್ಗಳಾಗ್ಬೋದು, ಅದೇ ಟ್ಯೂಮರ್ ಮುಂದೆ ಕ್ಯಾನ್ಸರಸ್ ಆಗ್ಬೋದು. ಒಟ್ಟಿನಲ್ಲಿ ಉಷ್ಣ ವಿಕಾರದಿಂದ ಶರೀರದಲ್ಲಿ ಗಡ್ಡೆಗಳಾಗೋದು, ಕ್ಲಾಟ್ಸ್ಗಳಾಗೋದು, ಆಮೇಲೆ ಉರಿಯೂತ ಆಗೋದು, ಆ ಬಾಯಲ್ಲಿ ಅಲ್ಸರ್ ಆಗ್ಬೋದು, ಹೊಟ್ಟೆಯಲ್ಲಿ ಅಲ್ಸರ್ ಆಗ್ಬೋದು, ಅಲ್ಸರೇಟಿವ್ ಕೊಲೈಟಿಸ್ ಆಗ್ಬೋದು, ಲಿವರ್ನಲ್ಲಿ ತೊಂದರೆ ಆಗ್ಬೋದು, ಲಿವರ್ ಸಿರೋಸಿಸ್ ಆಗ್ಬೋದು. ಇದೇ ಉಷ್ಣ ವಿಕಾರದಿಂದ ಇವೆಲ್ಲ ಸಮಸ್ಯೆಗಳು ಬರ್ತವೆ. ಅದಕ್ಕೆ ಪ್ರಾರಂಭಿಕ ಹಂತದಲ್ಲೇ ತುಂಬ ಸುಮ್ಮನೆ ಹೀಟ್ ಇದೆ ಹೀಟ್ ಇದೆ ಹೀಟ್ ಇದೆ ಅನ್ನೋದು ನೆಗ್ಲೆಕ್ಟ್ ಮಾಡದೆ ಅದನ್ನು ಸರಿ ಮಾಡ್ಕೊಳ್ಳಿಕ್ಕೆ ಇವೆಲ್ಲ ಮನೆಮದ್ದನ್ನು ಮಾಡಿಕೊಂಡು ಅಂತಹ ಸಮಸ್ಯೆಗಳಿಂದ ತಾವು ಬಚಾವಾಗ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮಾಹಿತಿ ಇಷ್ಟವಾದಲ್ಲಿ ತಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ನಮ್ಮ ವಿಡಿಯೋನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆತ್ಮೀಯರೇ, ಇದು ಆಯುರ್ವೇದ ಮತ್ತು ಆಧುನಿಕ ವಿಜ್ಞಾನಿಕ ವೈಜ್ಞಾನಿಕ ಪದ್ಧತಿಯ ಎಲ್ಲ ಸತ್ಯ ಅಂಶಗಳನ್ನ ನಿಮ್ಮಿಂದ ಬಿಚ್ಚಿಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ತಮ್ಮ ಸಹಾಯ ಸಹಕಾರ ಬೇಕಾಗುತ್ತೆ. ಅಂದ್ರೆ ನೀವೇನ್ ದುಡ್ಡು ಕೊಡೋದು ಬೇಕಾಗಿಲ್ಲ, ಈ ವಿಚಾರಗಳನ್ನ ಹೆಚ್ಚು ಜನರಿಗೆ ಸ್ಪ್ರೆಡ್ ಮಾಡೋದು, ಮುಂದಿನ ಪೀಳಿಗೆಗೆ ಇದನ್ನ ತಲುಪಿಸುವ ನೈತಿಕ ಜವಾಬ್ದಾರಿನೂ ಕೂಡ ನಮ್ಮ ಮೇಲಿದೆ. ಅದಕ್ಕಾಗಿ ಇದನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತೊಂದು ವಿಶೇಷ ಸೂಚನೆ, ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು ಐದು ದಿನದ ಆರೋಗ್ಯ ಶಿಬಿರ ನಡೀತದೆ. ಅಲ್ಲಿ ಆರೋಗ್ಯ ಮತ್ತು ನೆಮ್ಮದಿಯಿಂದ ಬದುಕಬೇಕಂದ್ರೆ ಏನ್ ಮಾಡಬೇಕು, ನೂರು ವರ್ಷ ಆರೋಗ್ಯ ನೆಮ್ಮದಿಯ ಬದುಕಿಗಾಗಿ ಆಹಾರ ಪದ್ಧತಿ ಹೇಗಿರಬೇಕು, ಜೀವನ ಕ್ರಮ ಹೇಗಿರಬೇಕು, ಯಾವ ಕಾಯಿಲೆ ಯಾವ ಮನೆಮದ್ದನ್ನು ಮಾಡ್ಕೊಳ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತದೆ.
ಅದರ ಜೊತೆಗೆ ಕಾಯಿಲೆ ಬಂದ ಮೇಲೆ ಎಲ್ಲ ಚಿಕಿತ್ಸೆಗಳಿದಾವೆ. ಕಾಯಿಲೆನೇ ಬರದಂತೆ ಯಾವ ರೀತಿ ಪ್ರಿವೆನ್ಷನ್ ಆಗಿ ನಮ್ಮ ಜೀವನವನ್ನು ನಾವು ನಡೆಸಬೇಕು ಅನ್ನೋದನ್ನು ಕೂಡ ಅಲ್ಲಿ ವೈಜ್ಞಾನಿಕವಾಗಿ ನಾವು ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೇವೆ. ತಾವೆಲ್ಲ ಕುಟುಂಬ ಸಮೇತರಾಗಿ ಆ ಶಿಬಿರಕ್ಕೆ ಬಂದು ತಮ್ಮ ಕುಟುಂಬವನ್ನ ಆರೋಗ್ಯದಿಂದ ನೆಮ್ಮದಿಯಿಂದ ಇರುವಂತೆ ತಾವೊಂದು ದೃಢ ಸಂಕಲ್ಪ ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಸ್ವಸ್ಥ ಸ್ವಾವಲಂಬಿ ಸದೃಢ ಸಮಾಜ ನಿರ್ಮಾಣಕ್ಕಾಗಿ ನಾವೆಲ್ಲ ಯೋಗಿಗಳಾಗೋಣ, ಆಯುರ್ವೇದ ಸಿದ್ಧಾಂತವನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ತಮ್ಮೆಲ್ಲರಿಗೂ ಭಕ್ತಿ ಶರಣು ಶರಣ.